ಏನು ಇವತ್ತು ನಾವೆಲ್ಲ ಕರ್ನಾಟಕ ರಾಜ್ಯ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ಕೂಡ ಇವತ್ತೆಲ್ಲ ನಮ್ಮ ಕಬ್ಬು ಬೆಳೆಗಾರರು ವಿಶೇಷವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೂಡ ಎಲ್ಲ ಸೇರಿದ್ದೀವಿ ಜಿಲ್ಲೆಯಲ್ಲಿ ಹಲವಾರು ದಿನದಿಂದ ಹಲವಾರು ಕಾರ್ಖಾನೆಗಳು ಮುಂದೆ ಇತ್ತು ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಕೂಡ ಸಾಕಷ್ಟು ರಸ್ತೆ ತಡೆದು ಸಾಕಷ್ಟು ನಮ್ಮೆಲ್ಲ ರೈತ ಮುಖಂಡರು ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಏನು ನಾವು ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಹೋರಾಟ ಏನು ಒಂದು ಹತ್ತು ದಿನದ ಹೋರಾಟ ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಕಬ್ಬಿಣ ಬಿಲ್ ಕೊಡಬೇಕಂತ ಏನು ಹೋರಾಟನ ಪ್ರಾರಂಭ ಮಾಡಿದ್ವಿ ಅದು ಒಂದು ಐತಿಹಾಸಿಕ ಹೋರಾಟ ಆಗಿ ನಮಗೆ ಕಾರ್ಖಾನೆಯವರು ಸುಮಾರು ಐದಾರು ವರ್ಷದಿಂದ ಒಂದೇ ರೇಟ್ ಕೊಡ್ತಾಯಿದ್ರು ಇವತ್ತು ಹೇಗೆ ಬೆಳಗಾವಿ ಜಿಲ್ಲೆಯಲ್ಲಿ ಮೂರು ಸಾವಿರ ಮೂರು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಇಲ್ಲೂ ಕೂಡ ಇಪ್ಪತ್ತೇಳುನೂರು ರೂಪಾಯಿ ಇಪ್ಪತ್ತಾರುನೂರು ರೂಪಾಯಿ ರೇಟ್ ಕೊಡ್ಕೊತಾ ರೈತರನ್ನ ಕಬ್ಬು ಕಾರ್ಖಾನೆ ಮಾಲೀಕರು ನಿರಂತರವಾಗಿ ಶೋಷಣೆ ಮಾಡ್ಕೊತು ಬಂದರು ಅವ್ರು ಯಾವಾಗ ಮಂಡತನ ತೋರಿಸಿ ಕಾರ್ಖಾನೆಯನ್ನ ನವೆಂಬರ್ ಒಂದಕ್ಕೆ ಚಾಲೋ ಮಾಡ್ಬೇಕನ್ನುವಂತ ವಿಚಾರ ಮಾಡಿದ್ರು ಅದೇ ರೀತಿಯಾಗಿ ನವಂಬರ್ ಒಂದ್ ಹೋಗಿ ಅಕ್ಟೋಬರ್ ಇಪ್ಪತ್ತಕ್ಕೆ ಒಳ್ಳೆ ರಿಆರ್ಡರ್ ಮಾಡ್ರು ಕಬ್ಬು ಬೆಳೆಗಾರರು ರೋಚಿಗೆ ಅಂತ ಇವತ್ತು ಕಾರ್ಖಾನೆಯವರು ಮಾಲಕರ ಸರ್ಕಾರ ಅಧಿಕಾರಿ ಸರ್ಕಾರದಾಗ ಇರೋದಿದ್ರೆ ಇವತ್ತು ರೈತರಿಗೆ ಮೋಸ ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರೋಚಿಗೆ ಕಾರ್ಖಾನೆ ರಾಜ್ಯದಲ್ಲಿ ಎಲ್ಲ ಬಂದ್ ಮಾಡಿಸಿದಿವಿ ಅವಾಗ ಕಾರ್ಖಾನೆ ಅವರಿಗೆ ಭಯ ಪ್ರಾರಂಭ ಆಗಿ ನಮ್ಮಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಒಳಗೆ ಅಲ್ಲಿ ಮೂರು ಸಾವಿರದ ಒ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಮೊದಲು ಐವತ್ತು ರೂಪಾಯಿ ರೇಟ್ ಹೆಚ್ಚಾಯಿತು ನಂತರ ಭಾಳಷ್ಟು ಮತ್ತೆ ಒಂದು ದಿನ ಎರಡು ದಿನ ಹೋಯಿತು ಇಪ್ಪತ್ತೈದು ರೂಪಾಯಿ ಹೆಚ್ಚಾಯಿತು ಆಮೇಲೆ ಇಪ್ಪತ್ತೈದು ರೂಪಾಯಿ ಹೆಚ್ಚಾಯಿತು ಹಾಗೆ ಮತ್ತೆ ಜಗಳ ಪ್ರಾರಂಭ ಆಯ್ತು ಮತ್ತೆ ಇಪ್ಪತ್ತೈದು ಹತ್ತು ಇಪ್ಪತ್ತೈದು ಹತ್ತು ಆಗಿ ಲಾಸ್ಟ್ಗೆ ಎರಡುನೂರು ರೂಪಾಯಿಗೆ ಬಂದಿತ್ತು ಎರಡುನೂರು ಮೂರು ಸಾವಿರದ ಎರಡುನೂರು ರೂಪಾಯಿಗೆ ಬಂದಿತ್ತು ಕೊನೆಗೆ ಅದು ಬಹಳ ನನಗೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ ನಾವು ಕಾರ್ಖಾನೆ ಬೇಕಾದ್ರೆ ಬಂದ್ ಮಾಡ್ತೀವಿ ನಮ್ಮ ಪರಿಸ್ಥಿತಿ ಕೆಟ್ಟಿದೆ ನಾವು ಒಮ್ಮೆ ಎರಡುನೂರು ರೂಪಾಯಿ ಕೊಡ್ತಾ ಇದ್ದೀವಲ್ಲ ಹಾಗೆ ಹೀಗೆ ಗಲಾಟೆ ಚಾಲೂ ಆಯಿತು ಆಮೇಲೆ ನಾವು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದೀವಿ ರಾಜ್ಯದ ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದೀರಾ ನಿಮ್ಮ ಜವಾಬ್ದಾರಿ ಇದೆ ನೀವು ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ ನೀವು ಇವತ್ತು ಕಬ್ಬು ಬೆಳೆಗಾರರ ರಕ್ಷಣೆ ಮಾಡಬೇಕು ಕಾರ್ಖಾನೆ ಅವ್ರ ಕಡೆ ಹಣ ವಸೂಲಿ ಮಾಡಿ ಅನ್ನುವಂಥ ಒತ್ತಾಯ ಪ್ರಾರಂಭ ಆಯಿತು ಆಮೇಲೆ ಭಯಂಕರ ಗಲಾಟೆ ಆಯಿತು ರಾಷ್ಟ್ರೀಯ ಹೆದ್ದಾರಿ ಕಡೆ ಕೊಟ್ಟಿವಿ ಅಲ್ಲಿ ಸಚಿವರ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದರು ಸರ್ ಎಚ್ ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡಿಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ ಒಂದು ದಿನಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಹೆಚ್ ಕೆ ಶಿವಾನಂದ ಪಾಟೀಲ್ ಮಾತ್ರ ರಿಕ್ವೆಸ್ಟ್ ಮಾಡಬೇಕು ಅಂದರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರಲಿ ಒಂದು ದಿನ ಅವಕಾಶ ಕೊಡನು ಅಂತೇಳಿ ಕೊಟ್ಟಾಗ ಮತ್ತೆ ಶಿವಾನಂದ ಪಾಟೀಲ್ ಅವ್ರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು ಮೂರ್ನಾಲ್ಕು ಐದಾರು ಗಂಟೆ ಮಿಟಿ ಆಯ್ತು ಮೀಟಿಂಗ್ ಆಯಿತು ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಇವತ್ತು ಎಫ್ ಆರ್ ಪಿಕ್ಕಿಂತ ಹೆಚ್ಚಿನ ನಾವು ರೇಟ್ ತೊಗೋದು ಎಫ್ ಆರ್ ಪಿ ನಾವು ಯಾರೂ ಎಂದೂ ಒಪ್ಪಿಲ್ಲ ಇಗೂ ಕೂಡ ಒಪ್ಪಲ್ಲ ಇದು ಕೂಡ ಇವತ್ತು ಏನು ರೇಟ್ ಆತು ಬೆಳಗಾವಿ ಇರಲಿ ಬಾಗಲಕೋಟೆ ಇರಲಿ ಇವತ್ತು ಬಿಜಾಪುರ ಇರಲಿ ಇಲ್ಲೂ ಇರಲಿ ಎಫ್ ಆರ್ ಪಿ ಹೊರತುಪಡಿಸಿನೇ ನಾವು ತಗೋದು ಎಫ್ ಆರ್ ಪಿ ಅನ್ನು ಎಂದೂ ಕೂಡ ನಂಬಿಲ್ಲ ಆಮೇಲೆ ಮುಖ್ಯಮಂತ್ರಿಯವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡೋರು ಇಲ್ಲ ಏನು ಮಾಡೋಕ್ಕಾಗುತ್ತೆ ಅವರು ಬಹಳ ತೊಂದ್ರೆ ಇನ್ನೊಂದು ಐವತ್ತು ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ತರು ನಮ್ಗೇನು ಗೊತ್ತಿಲ್ಲ ನಮ್ದು ಅಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜನ ಚರ್ಚೆ ಮಾಡಿದ್ವಿ ಬಾಗಲಕೋಟೆ ಬೆಳಗಾವಿ ನಾವು ಕಟಾ ಕಂಡೀಷನ್ವಾಗಿ ಮೂರು ಸಾವಿರದ ನಾಲ್ಕೂರು ಕೂತೀವಿ ಲಾಸ್ಟಿಗೆ ಮತ್ತು ಚರ್ಚೆ ಆಯಿತು ಚರ್ಚೆ ಆಗಿ ಲಾಸ್ಟ್ ಮೂರು ಸಾವಿರದ ಒಂದು ನೂರು ರೂಪಾಯಿ ತೆಳಗೆ ಒಂದು ರೂಪಾಯಿ ಕೂಡ ಕಡಿಮೆ ಆಗೋಲ್ಲ ಹಂಗೇನಾದರೂ ಒಂದು ರೂಪಾಯಿ ಕಡಿಮೆ ಆದರೆ ರೈತರು ನಮಗೆ ಕೊಬ್ಬ ಹೋರಾಟಗಾರರು ಕೆಳಗೆ ಗೋರಿ ತೆಗೆದು ಹೋಗ್ತಾರೆ ನೀವು ಇವತ್ತು ತಾಯಿಂದ್ರಿಗೆ ಗ್ಯಾರಂಟಿ ಕೊಡ್ತಾಯಿದ್ದೀರಿ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ ನಾವು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದ್ದೀವಿ ಕಬ್ಬು ಬೆಳೆಗಾರ ಬೀದಿಗೆ ಬಂದಿ ಗೋರ್ಮೆಂಟ್ಗೆ ರಾಜ್ಯ ಸರ್ಕಾರಕ್ಕೆ ಐದು ಸಾವಿರ ಐ ಒನ್ ಟನಿಗೆ ಐದು ಸಾವಿರ ಹೋಗುತ್ತೆ ಕೇಂದ್ರ ಸರ್ಕಾರ ಹೋಗುತ್ತೆ ನೀವೇನು ಮಾಡಿದ್ರೆ ಅದು ಗೊತ್ತಿಲ್ಲ ಒಂದು ಸಾವಿರ ಕೋಟಿ ಆದರೂ ಕೊಟ್ಟು ರೈತರನ್ನ ಕಾಪಾಡಬೇಕಂತೇಳಿ ಮುಖ್ಯಮಂತ್ರಿ ಒತ್ತಾಯ ಮಾಡಿದಾಗ ಮೂರು ಸಾವಿರದ ನೂರು ರೂಪಾಯಿಗೆ ಘೋಷಣೆ ಆಯಿತು ಆಮೇಲೆ ಇವತ್ತು ಆ ಮೂರು ಸಾವಿರ ನೂರು ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲ ಕಬ್ಬು ಬೆಳೆಗಾರಿಗೆ ಕೂಡ ಲಾಭ ಆಯಿತು ಅದು ಐವತ್ತು ರೂಪಾಯಿ ಸರ್ಕಾರ ಕೊಡ್ತಕ್ಕಂಥದ್ದು ರಾಜ್ಯವ್ಯಾಪಿ ಕಬ್ಬು ಬೆಳೆಗಾರಿಗೆ ನೋಡಿರಿ ಇಲ್ಲಿ ಮೂರು ಸಾವಿರದ ಎರಡು ಸಾವಿರದ ಏಳ್ನೂರು ರೂಪಾಯಿ ಇದ್ದದ್ದು ನಿನ್ನ ಕಾರ್ಖಾನೆಯವರು ಕೆಲವು ಕಾರ್ಖಾನೆಯವರು ಬಂದು ನೀನೇ ನಾನು ಕೂಡ ಬೆಳಿಗ್ಗೆ ಶುಗರ್ ಕಮಿಷನರ್ಗೆ ಮಾತಾಡಿದೆ ನನಗೆ ಹೆಲ್ಪ್ ಸರಿ ಇಲ್ಲ ನನಗೆ ಬರುವಂಥ ಇದ್ದಿತ್ತು ಬೇರೆ ಕಾರ್ಯಕ್ರಮ ಇದ್ದು ಆದರೂ ನಮಗೆ ಇಲ್ಲಿರ್ತಕ್ಕಂಥ ಬಾಳೆಗಾರ ನೀವು ಅಧ್ಯಕ್ಷರು ಬರಲೇಬೇಕು ಇಲ್ಲೂ ಕೂಡ ರೈತರ ರಕ್ಷಣೆ ಮಾಡಬೇಕು ನಾವೆಲ್ಲ ಹಿಂಗೆ ಏಳು ಇಪ್ಪತ್ತೇಳು ತಗೋ ಆದ್ರೆ ನನಗೆ ಭಯಂಕರ ಆಯ್ತಪ್ಪ ಇಲ್ಲಿಂದ ಹತ್ತು ಸಾವಿರ ಜನಕ್ಕೆ ಕೊಡೋದು ಬೇಡ ನನಗೆ ಇಲ್ಲಿ ಕೂಡ ಬೆಲೆ ನೀಗಿದೆಯಾ ಆಗೋದು ಹೇಳಿ ನಾನು ಕೂಡ ಬಂದೆ ಹೊರತ್ನ ಕಮಿಷರನ್ನ ನೀನು ಬೆಳಿಗ್ಗೆ ಮಾತಾಡಿದೆ ಅಲ್ಲಿ ಏನು ರಿಕ್ವೈರಿ ಇದೆ ಅವರಿಗೆ ಯಾರು ಟೆನ್ ಪಾಯಿಂಟ್ ಹದಿನೈದು ಇದ್ದಾರೆ ಅವರಿಗೆಲ್ಲ ಘೋಷಣೆ ಮಾಡೋತ್ತೇಳಿ ನೀನು ಬಹುಶಃ ಡಿ ಡಿ ಅವ್ರ ಕೂಟಿಗೆ ಬಂದು ವಾ ಎಷ್ಟು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿ ಅವರು ಘೋಷಣೆ ಮಾಡಿದರೆ ಒಂದೂರ ಐವತ್ತು ರೂಪಾಯಿ ಅಂತ ಘೋಷಣೆ ಮಾಡಿದರೆ ಇವತ್ತು ಈ ರೇಟು ಯಾಕಂತಂದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಇವತ್ತು ಬರ್ಕಾಯ್ತು ನಾಲ್ಕುನೂರ ಅರವತ್ತು ರೂಪಾಯಿ ಇವತ್ತೇನು ಮುರ್ಲಾಪುರ ಐತಿಹಾಸಿಕ ಚಳವಳಿ ನಿಮ್ಮೆಲ್ಲರ ಮಿಡಿಯಾ ದೇವ್ರಗಳಿಂದ ಶಕ್ತಿ ಅಂತ ಇಡೀ ನಾಡಿನ ಎಲ್ಲ ರೈತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆ ನ್ಯಾಯವಾದಿಗಳು ವಿದ್ಯಾರ್ಥಿಗಳು ಇಡೀ ಪರಮ ಎಲ್ಲ ನಾಡಿನ ಪರಮ ಪೂಜ್ಯರು ಶಶಿಕಾಂತ್ ಗುರುಜಿಯವರು ನೇತೃತ್ವಕ್ಕಂಥ ಹೋರಾಟದಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರಿಗೆ ರಕ್ಷಣೆ ಆಗ್ತಕ್ಕಂಥದ್ದು ಪ್ರಾರಂಭ ಆಗೈತಿ ಇದು ಐತಿಹಾಸಿಕ ಈಗ ಇಲ್ಲಿರ್ತಕ್ಕಂಥ ಏನು ಇವತ್ತು ಒಂದೂರ ಐವತ್ತು ಮೂರು ಸಾವಿರದ ಒಂದೂರ ಐವತ್ತು ಅರವತ್ತು ಕೊಡ್ತಾ ಇದ್ದಾರೆ ಈ ರೀತಿ ಸುಮಾರು ಏನು ಆರು ಕಾರ್ಖಾನೆಗಳು ಇದಾವೆ ಯಾದಗಿರಿ ಇರ್ಬೋದು ಎಲ್ಲ ಕಾರ್ಖಾನೆಗಳು ಕೂಡ ಕಡ್ಡಾಯವಾಗಿ ಈ ನಮ್ಮ ಮೂರು ಸಾವಿರದ ಮುನ್ನೂರು ರೂಪಾಯಿ ಇದೆ ಆದರೂ ಕೂಡ ಇಲ್ಲಿ ರಿಕ್ವರಿ ಅಂತ ಹೇಳಿ ರೈತರು ಗಲಾಟೆ ಮಾಡಿಸೋದು ಬೇಡ ಈ ಸಲ ಮತ್ತೆ ಹೋರಾಟ ಮಾಡೋಣ ಇಲ್ಲಿ ಕೂಡ ರಿಕ್ವರಿ ಕಬ್ ಹೆಚ್ಚಾಗಬೇಕಾಗಿದೆ ಅನ್ನುವಂತ ಆರೋಪಗಳು ಮಾಡ್ತಾ ಇದ್ದಾರೆ ಈಗಾಗಲೇ ಏಯ್ಟಿ ಸಿಕ್ಸ್ ನಮ್ಮ ಭಾಗದಲ್ಲಿ ಕಬ್ ಇದೆ ಓಲಾರ ಇಲ್ಲೇ ಇದೆ ಸಾಕಷ್ಟು ಒಂದು ಬದಲಾವಣೆ ಮಾಡಬಹುದು ಈ ಉಳಿದ ಕಾರ್ಖಾನೆ ರೇಮಾ ಶುಗರ್ ಇರ್ಬೋದು ಪುಗಾರ್ ಕಾರ್ಖಾನೆ ಇರ್ಬೋದು ಇವರು ಕೂಡ ಉಡಾಪಿತನ ಮಾಡ್ದೆ ಕಬ್ಬು ನಾವೆಲ್ಲ ಬೆಳಿಲಿಕ್ಕೆ ಒಂದೇ ಖರ್ಚು ಬರುತ್ತೆ ಇವತ್ತು ಈ ಇರಲಿ ಬೆಳೆ ಕರ್ನಾಟಕ ತುಂಬ ಒಂದೇ ಕಬ್ಬು ಬೆಳೆಯಾಕೆಕ್ ಬರ್ತೈತಿ ಏನು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿನ ಘೋಷಣೆ ಮಾಡಿರಿ ಇವತ್ತು ಆರು ಕಾರ್ಖಾನೆಗಳು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿ ಕೊಟ್ಟನೆ ಚಲೋ ಮಾಡಬೇಕು ಇವತ್ತು ಈ ಕಬ್ಬು ಬೆಳೆಗಾರರ ಐತಿಹಾಸಿಕ ಚಳವಳಿಯಿಂದ ಇವತ್ತು ನಾಲ್ಕು ನೂರ ಐವತ್ತು ರೂಪಾಯಿ ನೂರು ಟನ್ ಬೆಳೆಯ ನಲವತ್ತೈದು ಸಾವಿರ ರೂಪಾಯಿ ಸಾವಿರ ಟನ್ ಬೆಳೆಯಂಗೆ ನಾಲ್ಕೂವರೆ ಲಕ್ಷ ರೂಪಾಯಿ ಇವತ್ತೇನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಹೋರಾಟ ಅದಕ್ಕೆಲ್ಲರೂ ಬೆಂಬಲದಿಂದ ಇವತ್ತು ಇಡೀ ಕಬ್ಬು ಬೆಳೆಗಾರ ಜಾಗೃತ ಆಗಿರೋ ಮುಖ್ಯಮಂತ್ರಿ ಅವರು ಕೂಡ ಕಬ್ಬು ಬೆಳೆಗಾರರ ಒಂದು ಅರ್ಜೆಂಟ್ ಸಭೆಯನ್ನು ಕರಿಬೇಕಾಗಿತ್ತು ತಾವು ಕೂಡ ಲೇಟ್ ಮಾಡಬೇಡ್ರಿ ಇವತ್ತು ತೂಕದಲ್ಲಿ ಕೂಡ ಮೂಸಾಗ್ತಾ ಇದೆ ಇವತ್ತು ನಾವು ಆ ಬೆಲೆ ನಿಗದಿ ಮಾಡಿ ತೂಕದಲ್ಲಿ ಮೋಸಕೈತೆ ಏನ್ ಮಾಡಕ್ ಸಾಧ್ಯತೆ ಅದನ್ನು ಕೂಡ ಅದೇ ಕಡಿವಾಣ ಹಾಕಕ್ಕೆ ನಾನು ಎಲ್ಲ ಕಂಡು ಹಿಡಿದಿದ್ದೀವಿ ಕಂಪ್ಯೂಟರ್ ಅನ್ನುವಂಥದ್ದು ಏನೋ ಅವರು ಮಾಡ್ತಾ ಇದಾರೆ ಆ ಕಂಪ್ಯೂಟರ್ ಅನ್ನ ಸೀಸ್ ಮಾಡಿಸತಕ್ಕಂಥ ಪ್ರಾರಂಭ ಮಾಡಿದೀವಿ ಡಿಜಿಟಲ್ ಕಾಟ ಮಾಡಿದ್ದಾರೆ ಅದು ಡಿಜಿಟಲ್ ಕಾಟ ಹಿಂದಿಂತ ಕಂಪನಿನೇ ಇರಬೇಕನ್ನುವಂಥದ್ದು ಇದೆ ಈಗಾಗಲೇ ಇಲ್ಲಿ ರೇಣುಕಾ ಶುಗರ್ ಅವರು ಕಟ್ಟಿದ್ದಾರೆ ಅವರು ಒಳ್ಳೆ ಕಂಪನಿ ಕಟ್ಟಿದ್ದಾರೆ ಅವರ ತೂಕದಲ್ಲಿ ಆ ಕಂಪ್ಯೂಟರ್ನೇ ಇಟ್ಟಿಲ್ಲ ಈ ರೀತಿ ಎಲ್ಲ ಕೂಡ ರಾಜ್ಯದಲ್ಲಿ ಈಗ ನಾವು ಅದನ್ನ ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ಮಾಡ್ತಾ ಇದ್ದೀವಿ ಈ ಒಂದು ನಾಲ್ಕಾರ್ ದಿವಸದಲ್ಲಿ ಅದೇ ಅವ್ರು ರೇಟ್ ಒಪ್ಪಿಲ್ಲ ಅವರು ರಿಕ್ವರಿ ಹೇಳ್ತಾ ಇದ್ದಾರೆ ಅದು ಅವ್ರ್ ತಪ್ಪು ಯಾಕಂದ್ರೆ ಇದಕ್ಕ ಬೆಳ್ದ ಹತ್ತು ಪಾಯಿಂಟ್ ಹದಿನೈದು ಇಪ್ಪತ್ತು ರಿಕ್ವರಿ ಕೊಟ್ಟವ್ರದವರು ತಾವು ರಿಕ್ವರಿ ಕೊಡಿ ಕೊಟ್ಟಿರಂತಂದ್ರೆ ನಿಮಗೂ ಬುದ್ಧಿ ಬರ್ಬೇಕು ಯಾಕಂದ್ರ ಐದಾರು ವರ್ಷದಿಂದ ರೈತರು ಸುಳಗಿ ಮಾಡಿದ್ರಿ ಏನ್ ಪೊಕ್ಕಡೆ ಬಿಟ್ಟಿ ಕೊಡತ್ರಿ ಐದಾರು ವರ್ಷದಿಂದ ನೂರು ರೂಪಾಯಿ ಕೊಡಬಹುದಾಗಿಲ್ಲ ನಿಮ್ಮ ಕರ್ನೇ ಇಲ್ಲ ಬಾಯ್ ಬಡಕ್ ಉತ್ಪಾದನೆ ಮಾಡ್ತೀರಿ ರೆಡಿ ಇಲ್ಲ ಅಂದ್ರೆ ಇವತ್ ಯಾರ ಮೂರ್ ಸಾವಿರದ ಒಂದೂರ ಐವತ್ ರೂಪಾಯಿ ಕೊಡ್ತಾ ಇದ್ರೆ ಅರವತ್ ರೂಪಾಯಿ ಕೊಡ್ತಾರು ಗಳಿಸ್ತಾರ ಚಾಲೋ ಅವ್ರು ಬೇಕು ಲಾಭ ಆಕೈತಿ ಅಂದ್ರೆ ಚಾಲೋ ಮಾಡ್ಬೇಕು ಮಾಡ್ಬೇಕವ್ರ ಕೊಡ್ಲೇ ಬೇಕಾ ಯಾಕಂದ್ರೆ ಐದಾರು ವರ್ಷದಿಂದ ಲೂಟಿ ಮಾಡಿದಾರ ಅವ್ರ ಐವತ್ತೈದು ರೂಪಾಯಿ ರೈತರ್ ಜಾಸ್ತಿ ಕೊಡ್ಬೋದ್ ಲಾಭದಾಗ ಎಂದು ಕೊಟ್ಟಿಲ್ಲ ಆ ಬಾಯಿ ಕೊಡಕ್ ಲಾಭ ಕೊಡ್ಬೇಕು ಎಪ್ಪತ್ತೈದು ಪರ್ಸೆಂಟ್ ಐತಿ ಕಾನೂನೈತೆ ಇತಿಹಾಸದಾಗ ಕೊಟ್ಟಿಲ್ಲ ಅವ್ರ ಈ ಕಾರ್ಖಾನೆ ಮಾಲೀಕರ ನಮ್ಮ ಉದ್ಧಾರ ಉದ್ದಾರ ಕಾರ್ಖಾನೆ ಕಟ್ಟಿಲ್ಲ ಇವತ್ತೇನ ಒಂದು ರೈತ ಶಕ್ತಿ ಆತು ಜನಾಂದೋಲನ ಕಾರ್ಯಕ್ರಮ ಆಯ್ತು ರಾಜ್ಯದಾಗ ನೀವು ಮೀಡಿಯಾ ದೇವರಿಂದ ಇವತ್ತು ಸರ್ಕಾರನ ಕಂಡ್ತಕ್ಕಂಥ ಕೆಲಸ ಅದು ಕಾರ್ಖಾನೆ ಮಾರುಕಟ್ಟೆ ತೆಗೆಸ್ತ್ರೀ ಅದಕ್ಕಾಗಿ ಎಚ್ಚೆತ್ತು ಇವತ್ತ ರೈತರಿಗೆ ಮೂರ್ನಾಕ್ನೂರು ರೂಪಾಯಿ ರಾಜ್ಯ ವ್ಯಾಪಿ ಲಾಭ ಆಗ್ತಕ್ಕಂಥದ್ದಾಗ ಇನ್ನು ಕೂಡ ಮುಂದೆ ಬಿಡುದಿಲ್ಲ ಈಗ ನಾವು ಹಠ ಹಿಡಿಬಾರ್ದು ಕಬ್ಬುಗಳು ಕೂಡ ಬೆಳೆದ್ ನಿಂತದವು ಅದು ಹಾಳಾಗಬಾರ್ದು ಅನ್ನೋದಕ್ಕಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಮುಗಿಸ್ಕೊಂಡಿದಿವಿ ನಾವು ಏನಿಲ್ಲ ಅವ್ರು ಚಲೋ ನೋಡ್ರಿ ಈಗ ಅವರು ಕೊಡ್ಲೇಬೇಕೇನ್ ಬಿಡೋಕಿಲ್ಲ ಐದಾರು ವರ್ಷ ಕ್ರೋಟಿ ಮಾಡ್ಯಾರು ಈ ಸಲ ಮುನ್ನೂರು ರೂಪಾಯಿ ಏನು ಹೆಚ್ಚಾಗಿ ಕಡಿಮೆ ತಿಂದಾರ ಅದನ್ನ ಇಲ್ಲಿ ಕೊಟ್ಟು ಬಿಡುದು ಮುಂದಿನ ಸಲ ಏನೈತಿ ರೈತರ ಕಬ್ಬು ಇಳುವರಿ ಕಬ್ಬ ಬೆಳಿಗ್ ಅವಕಾಶ ಕೊಡುದು ಇನ್ನೊಂದು ಏನು ಪ್ರಾಬ್ಲಮ್ ಆಗಿತ್ತು ರಿಕವರಿಯನ್ನ ಸರ್ಕಾರ ತೆಗೆದಿಲ್ಲ ನಾವು ರೈತರು ತೆಗೆದಿಲ್ಲ ಕಾರ್ಖಾನೆ ಮಾಲೀಕನ ರಿಕ್ವರಿ ತೆಗಿದನು ಅವಾಗ ಕೂಡ ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾನ ಇದು ರೂಟಿ ಮಾಡ್ತಕ್ಕಂಥದ್ದು ಆಗತೈತಿ ಇದೆಲ್ಲ ಬಂದ್ ಆಗ್ಬೇಕು ಇವತ್ತೇನು ಮೂರು ಸಾವಿರದ ಒಂದೂರ ಐವತ್ತು ರೂಪಾಯಿ ಇವತ್ತೇನು ಘೋಷಣೆ ಆಗೈತಿ ಇಡೀ ಗುಲ್ಬರ್ಗಾ ಜಿಲ್ಲೆ ಇರ್ತಕ್ಕಂಥ ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಕಡ್ಡಾಯವಾಗಿ ಎಲ್ಲ ರೈತರಿಗೆ ಕೊಡ್ಲೇಬೇಕು ಏನು ಬಿಟ್ಟಿ ಕೊಡ್ತಾ ಇಲ್ಲ ಇವತ್ತು ನಾವು ಎಫ್ ಆರ್ ಪಿ ಹೊರತುಪಡಿಸಿನೇ ಇವತ್ತು ರೇಟ್ ತಗೋತಾ ಇದೀವಿ ಬೆಳಗಾವಿ ಒಳಗೆ ಕೂಡ ನಮ್ಮಲ್ಲಿ ಹತ್ತು ಹದಿನೈದು ಕಾರ್ಖಾನೆಗಳು ಎಫ್ ಆರ್ ಪಿ ರಿಕ್ವೈರ್ ಇಲ್ಲ ಅದು ಮೂರ್ ಸಾವಿರದ ಮುನ್ನೂರ ಹೆಂಗೆ ತಗೋತಾ ಇದೀವಿ ಇಲ್ಲಿ ಕೂಡ ಮೂರು ಸಾವಿರದ ಒಂದೂರ ಐವತ್ತು ರೂಪಾಯಿ ಕಡ್ಡಾಯವಾಗಿ ಬೀದರ್ ಬೀದರ್ ಕೂಡ ಅದು ಕೂಡ ಕೊಡಬೇಕು ಯಾರ್ದು ಬಿಟ್ಟಿ ಇಲ್ಲ ಇಲ್ಲೇ ಅವ್ರ ಬಾಯ್ ಪಡಕ್ ಲಾಭಕ್ಕೂ ಸಾಕಷ್ಟು ಕೋಟಿ ಗಂಟೆ ಆಸ್ತಿ ಮಾಡ್ತಾರೆ ಅದು ಒಳ್ಳೆ ವಿಚಾರ ಸರ್ ಆದ್ರೆ ಏನಾಗಿದೆ ಎಲ್ಲ ಮೋಸ ನಡೀತಾ ಇದೆಯಲ್ಲ ಈಗ ರಿಕವರಿಯನ್ನ ಒಂದು ನಾವು ಶಾಂಪಲ್ ಮಿಷನ್ ಕೂಡಿಸ್ಬೇಕಾಗಿದೆ ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಜೊತೆ ಮಾತಾಡಿ ಶುಗರ್ ಮಂತ್ರಿ ಅವ್ರ ಜೊತೆ ಮಾತಾಡಿ ಒಂದು ಮೀಟಿಂಗ್ ಆಯ್ತಲ್ಲ ಅಂತಂದ್ರೆ ಅದು ಗೆಜೆಟ್ ನಲ್ಲಿ ಪಾಸ್ ಆಗಿ ಅದಕ್ಕೆ ಸರ್ಕಾರ ಬಜೆಟ್ ತೆಗೆದಿಟ್ಟು ಈಗ ಹೇಗೆ ತೂಕದ ಸೇತುವೆಗಳನ್ನ ಸರ್ಕಾರ ಬಜೆಟ್ ತೆಗೆದಿದ್ದಿದೆ ಆ ರೀತಿ ಇದಕ್ಕೂ ಕೂಡ ಸಿಸ್ಟಮೆಟಿಕ್ ಮಾಡಿಸ್ ಆಗ್ಬೇಕು ರಿಕವರಿ ಸರ್ಕಾರನೇ ಚೆಕ್ ಮಾಡ್ಬೇಕು ಕಾರ್ಖಾನೆ ಮಾಲೀಕ ಚೆಕ್ ಮಾಡಿದ್ರೆ ತುಡುಗು ಮಾಡ್ತಾನೆ ಮೋಸ ಮಾಡ್ತಾನೆ ಅದಕ್ಕಾಗಿ ದಯವಿಟ್ಟು ಕಬ್ಬು ಬೆಳೆಗಾರನ ರಕ್ಷಣೆಯನ್ನ ಕಾರ್ಖಾನೆ ಮಾಲೀಕರು ಮಾಡ್ಬೇಕು ರಾಜ್ಯದ ಮುಖ್ಯಮಂತ್ರಿ ಮಾಡ್ಬೇಕು ಇಷ್ಟಕ ಬಗ್ಗೆ ಇರದಿಲ್ಲ ನಾವ ಒಂದು ಟನ್ ಕಬ್ಬಿಗೆ ರಾಜ್ಯ ಸರ್ಕಾರಕ್ಕ ಐದು ಸಾವಿರ ಟ್ಯಾಕ್ಸ್ ಹೋಗತಿ ಕೇಂದ್ರ ಸರ್ಕಾರಕ್ಕೆ ಐದು ಸಾವಿರ ಟ್ಯಾಕ್ಸ್ ಹೋಗತಿ ಅದ್ರೊಳಗೆ ಒಂದ್ ಸಾವಿರ ಅವ್ರನ್ನ ಕೇಳಿದೀವಿ ಇವ್ರನ್ನೂ ಕೂಡ ಕೇಳ್ತೀವಿ ಚಳಿಗಾಲ ಬೆಳಗಾವಿ ಅಧಿವೇಶನದಾಗ ಸುಮಾರು ಹತ್ತು ಲಕ್ಷ ಕಬ್ಬು ಬೆಳೆಗಾರ ಸೇರಿ ಅಲ್ಲೂ ಕೂಡ ಸರ್ಕಾರದಿಂದ ಇನ್ನೂ ಹೆಚ್ಚಿಗೆ ಪರಿಹಾರ ಪಡ್ಕೊತಕ್ಕಂತ ಕೆಲಸ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಿದ